ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಸುಜಾತ. ಸೊ ನಾನಿವತ್ತು ಗೌರ್ಮೆಂಟ್ ಆಫ್ ಇನ್ ಇಂಡಿಯಾಯಿಂದನೇ ಒಂದು ಆ, ಒಳ್ಳೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಬಂದಿದೆ. ಸೊ ಅದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಜಸ್ಟ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಅಪ್ಲೈ ಮಾಡಿ. ಆ್ಯಂಡ್ ನಿಮಗೆ ಯಾವುದು ಸೂಟಬಲ್ ಆಗುತ್ತೋ ಅದನ್ನು ಚೂಸ್ ಮಾಡಿಕೊಂಡು ನೀವು ಜಾಬ್ ಮಾಡ್ಬೋದು, ವರ್ಕ್ ಮಾಡ್ಬೋದು ಆ್ಯಂಡ್ ಅರ್ನ್ ಮಾಡ್ಬೋದು. ಸೊ ಇನ್ನು ತಡ ಮಾಡೋದು ಯಾಕೆ, ಬನ್ನಿ ವಿಡಿಯೋ ಎಲ್ಲ ಪೂರ್ತಿಯಾಗಿ ಡೀಟೇಲ್ ಆಗಿ ನೋಡೋಣ ಅಂತ.
ಸೊ ನೋಡ್ತಾ ಇದ್ದೀರಲ್ಲ, ನಾನು ಹೇಳಿರೋ ವೆಬ್ಸೈಟಿಂದ ಪೋರ್ಟ್ಫೋಲಿಯೋ ಈ ಥರ ಇರುತ್ತೆ. ಸೊ ಹೋಮ್ ಅಂತ ಹೋದರೆ ನಮಗೆ ಇಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಡಿಜಿಟೈಸ್ ಇಂಡಿಯಾ ಟ್ವೆಂಟಿ ಟ್ವೆಂಟಿಯಲ್ಲಿ ಸ್ಟಾರ್ಟ್ ಆಗಿದೆ ಆ್ಯಂಡ್ ಇದು ಒಂದು ಗೌರ್ಮೆಂಟ್ ಅಪ್ರೂವ್ಡ್ ವೆಬ್ಸೈಟ್ ಆಗಿದೆ ಅಂತ. ಆ್ಯಂಡ್ ಇದು I S O certified ಕೂಡ. ಪ್ಲಸ್ ಹೌಸ್ ವೈಫ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ವರ್ಕ್ ಮಾಡ್ತಿರೋರು, ವರ್ಕ್ ಮಾಡಿ ಮಾಡದೇ ಇರೋರು ಆ್ಯಂಡ್ ಮಾಡಿನೂ ನಮಗೆ ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ ಬೇಕು ಅಂತ ಅಂತಿರೋರು, ಸೊ ಅವರೆಲ್ಲನೂ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಟೆಸ್ಟಿಮೋನಿಯಲಲ್ಲಿ ಅವರವರು ಒಳ್ಳೆ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಸೊ ಇದು ಒಂದು ಒಳ್ಳೆ ಟ್ರಸ್ಟೆಡ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಮಗೆ ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಸರ್ವಿಸ್ ಅವರಿಂದ ಸಪೋರ್ಟ್ ಸಿಗುತ್ತೆ. ಆ್ಯಂಡ್ ಮೆನಿ ಆನ್ಲೈನ್ ಜಾಬ್ಸ್ ಇಲ್ಲಿದೆ and work from home opportunities ತುಂಬಾ ಇದ್ದಾವೆ. ಆ್ಯಂಡ್ ನಮಗೆ ಇಲ್ಲಿ ಎಲ್ಲ ಥರದ, ಅಂದರೆ ತುಂಬ ನಾವು ಕಂಪಲ್ಸರಿ ಇಷ್ಟು ಸ್ಕಿಲ್ಸ್ ಬೇಕೇ ಬೇಕು, ಇದೇ ಸ್ಕಿಲ್ ಬೇಕು ಅದೇ ಸ್ಕಿಲ್ ಬೇಕು ಅಂತಿಲ್ಲ. ವೆರಿ ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ ಇದ್ರೂ ಸಾಕು. ಸೊ ಮೊಬೈಲಿಂದ ವರ್ಕ್ ಮಾಡ್ಬೋದು ಅಥವಾ ನಿಮ್ಮ ಪಿ ಸಿಯಿಂದನೂ ವರ್ಕ್ ಮಾಡ್ಬೋದು. ಆ ಥರ ನಿಮ್ಗೆ ಯಾವುದೇ ರೀತಿ ಕಂಫರ್ಟಬಲ್ ಇದೆ ಆದ್ರಿ ಆ ಥರದಲ್ಲಿ ವರ್ಕ್ ಮಾಡ್ಬೋದು. ಆ್ಯಂಡ್ ನಮಗೆ ವರ್ಕ್ಸ್, ಟೈಪ್ ಆಫ್ ವರ್ಕ್ ಯಾವುದು ಅಂದರೆ ಟೈಪಿಂಗ್ ವರ್ಕ್ ಇದೆ, ads posting work and S M S sending works, ಆಮೇಲೆ content writing works, data entry works, form filling work, freelancing work and survey jobs. Is ತುಂಬ ಸರ್ವೆ ಜಾಬ್ಸ್ ಇರ್ತವೆ. ಯಾವ ಥರ ವರ್ಕ್ ಆಗುತ್ತೆ ಇದು ಅಂದರೆ ಟೈಪಿಂಗ್ ವರ್ಕ್. ಸೊ ನಿಮಗೆ ಟೂ ಹಂಡ್ರೆಡ್ ಪೇಜಸ್ಸು, ಒಂದು ಪ್ರಾಜೆಕ್ಟಿಗೆ ನೀವು ಟೂ ಹಂಡ್ರೆಡ್ ಪೇಜ್ ಟೈಪ್ ಮಾಡಬೇಕು. ಟೆನ್ ಡೇಸ್ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಆ್ಯಂಡ್ ಅದರಲ್ಲಿ ಟಾಸ್ಕ್ಗಳಂತ ಡಿವೈಡ್ ಆಗಿರುತ್ತೆ. ಸೊ ಪರ್ ಟಾಸ್ಕ್ ನಿಮಗೆ ನೂರು ರೂಪಾಯಿ ಸಿಗುತ್ತೆ. ಆ ಥರ ನೀವು ಪೂರ್ತಿ ಪ್ರಾಜೆಕ್ಟ್ ಅವ್ರಿಗೆ ಕಂಪ್ಲೀಟ್ ಮಾಡಿಕೊಟ್ರೆ twenty thousand rupees per project ಅಂತ ಇರೋದು. ಸೊ ಈ ಥರ ನಿಮಗೆ ಪ್ರತಿ ವರ್ಕಲ್ಲಿನೂ ಆಯಾ ವರ್ಕಿಗೆ ಅದು ವರ್ಕ್ ಲೋಡ್ ಏನಿದೆ ಅಂದರೆ ಕಂಪ್ಲೀಟ್ ಪ್ರಾಜೆಕ್ಟ್ ಏನು, ಪರ್ ಟಾಸ್ಕಿಗೆ ಎಷ್ಟು ಆ್ಯಂಡ್ ಈ ಪ್ರಾಜೆಕ್ಟ್ ಇಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಡ್ಬೇಕು, ಅದಕ್ಕೆ ಟೋಟಲ್ ಪೇಮೆಂಟು ಇಷ್ಟು. ಈ ಥರ ನಿಮಗೆ ಇದು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಅಲ್ಲಿ ಸಿಗುತ್ತೆ ನಿಮಗೆ. So twenty thousand, fifteen thousand, nine thousand, fifteen thousand, twenty thousand. So ನಿಮಗೆ ಪ್ರಾಜೆಕ್ಟ್ ವೈಸ್ ನಿಮಗೆ ಅಮೌಂಟು ಡಿವೈಡ್ ಆಗಿ ಕೊಟ್ಟಿದ್ದಾರೆ. So payment mode bank transfer ಇದೆ, cheque, Google Pay, U P I, Paytm. So yeah ಡೈಲಿನೂ ನೀವು ವಿತ್ಡ್ರಾ ಮಾಡ್ಬೋದು, ವೀಕ್ಲಿ ಮಾಡ್ಬೋದು ಆ್ಯಂಡ್ ಮಂತ್ಲಿ ಮಾಡ್ಬೋದು. ಸೊ ಅದು ಡಿಪೆಂಡ್ಸ್ ಆನ್ you, ನಿಮಗೆ ಯಾವ ಥರ ಬೇಕೋ ಆ ಥರ ನಿಮಗೆ ಪೇ ಔಟ್ ಆಪ್ಷನ್ ಇದೆ. ಆ್ಯಂಡ್ ನಮಗೆ receive, when can I receive the payment ಅಂತಂದರೆ, ಸೊ ಆಗಲೇ ಹೇಳಿದ ಥರ ಡೈಲಿನೂ ಇರುತ್ತೆ, ವೀಕ್ಲಿನೂ ಇರುತ್ತೆ, ಮಂತ್ಲಿನೂ ಪೇಮೆಂಟ್ ನೀವು ತೊಗೋಬೋದು. ಸೊ ವಿಡ್ರಾ ಮಾಡ್ಕೋಬೋದು, ಅದೆಲ್ಲನೂ ನಿಮ್ಮ ಮೇಲೆ ಡಿಪೆಂಡ್. ಸೊ ನೆಕ್ಸ್ಟ್ ಏನು ಅಂದರೆ, ಏನಾದರೂ ಲಿಮಿಟೇಷನ್ ಇದೆಯಾ ವರ್ಕಿಗೆ ಅಂತಂದರೆ ಆ ಥರ ಏನೂ ಇಲ್ಲ. ನೀವು ಲೀಜರ್ ಟೈಮಲ್ಲಿ ಮಾಡ್ಕೋಬೋದು, ಫ್ರೀ ಟೈಮಲ್ಲಿ ಮಾಡ್ಕೋಬೋದು, ಪಾರ್ಟ್ ಟೈಮ್ ಆದ ಪಾರ್ಟ್ ಟೈಮ್ ಆದರೂ ಮಾಡ್ಕೊಳ್ರಿ, ಫುಲ್ ಟೈಮ್ ಆದರೂ ಮಾಡ್ಕೊಳ್ಳಿ. ಆ ಕಂಪ್ಲೀಟ್ ಡಿಪ್ ಇದು ಇಂಡಿಪೆಂಡೆನ್ಸಿ ಡಿಸಿಷನ್ ಟೇಕಿಂಗ್ ನಿಮ್ಮ ಮೇಲೆ. ಸೊ ನೀವು ಯಾವ ಥರ ಕಂಪ್ಲೀಟ್ ಮಾಡ್ತೀರೋ ಆ ಥರ ನೀವು ನೆಕ್ಸ್ಟ್ ಪ್ರಾಜೆಕ್ಟ್ಸನ್ನು ತೊಗೊತಾ ಹೋಗ್ತೀರಾ. ಸೊ ವರ್ಕ್ ಲೋಡ್ ಅನ್ನೋದು ಏನೂ ಇರಲ್ಲ, ನೀವು ಫ್ರೀ ಟೈಮಲ್ಲಿ ಮಾಡಿಕೊಂಡು ಹೋಗ್ಬೋದು. ಸೊ ಆ ಥರ ನಿಮಗೆ work load, less work load ಇರುತ್ತೆ ಇಲ್ಲಿ. ಸೊ ಲೀಜರ್ ಟೈಮಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಸೊ ಎಷ್ಟು ಅರ್ನ್ ಮಾಡ್ಬೋದು ಅಂತಂದರೆ ಹತ್ತರಿಂದ ಹದಿನೈದು ಸಾವಿರ ಅರ್ನ್ ಮಾಡ್ಬೋದು. ಯಾವುದೇ ಥರ ನೀವು ಇದು ಹೀಗೆ ಹಾಗೆ ಅಂತ ಪ್ರೆಷರ್ ಮಾಡೋಕ್ಕೆ ಇಲ್ಲಿ ಯಾರೂ ಇರಲ್ಲ, ಟಾರ್ಗೆಟ್ಸು ಏನೂ ಇರಲ್ಲ. ಸೊ ನಿಮ್ಮ ಪೊಟೆನ್ಷಿಯಲ್ ಮೇಲೆ ಡಿಪೆಂಡ್ ಇರುತ್ತೆ ನಿಮ್ಮ ಅರ್ನಿಂಗ್ಸು. ಸೊ ನೀವು ಬೇಗ ಮುಗಿಸಿದ್ರೆ ನೀವು ಹೊಸ ಹೊಸ ಪ್ರಾಜೆಕ್ಟ್ಸನ್ನು ಬೇಗ ತೊಗೋಬೋದು, ಸ್ಲೋ ಇದ್ದರೆ ಸ್ಲೋ ಆಗಿ ಬರುತ್ತೆ. ಸೊ ನಿಮಗೆ ಮನೇಲಿ ಏನಾದರೂ ತೊಂದರೆ ಬಂದರೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಅಂದರೆ ಆ ಟಿಕೆಟ್ ರೈಸ್ ಮಾಡಬೇಕು ನೀವು. ಸೊ ನೀವು ಒಂದು ಸಲ ಅವರಿಗೆ ಮೆಸೇಜ್ ಹಾಕಿದರೆ ಅವರು ಇಮೇಲ್ ಅಥವಾ ಕಾಲಲ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾರೆ. ಸೊ ನೀವು ವರ್ಕ್ ಮಾಡ್ತಿರುವಂಥ ಕಂಪ್ಯೂಟರ್ನಾದರೂ ಯೂಸ್ ಮಾಡ್ಕೋಬೋದು, ಅಥವಾ ನಿಮ್ಮ ಮೊಬೈಲ್ನಾದರೂ ಯೂಸ್ ಮಾಡ್ಕೋಬೋದು, ಅಥವಾ ಮನೆಯಲ್ಲೇ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಿಂದನೂ ವರ್ಕ್ ಮಾಡ್ಬೋದು. So when I got my payment ಅಂದರೆ ನೀವು daily, weekly, monthly, so payment option ನಿಮಗೆ ಯಾವ ಥರ ಬೇಕೋ ಆ ಥರ ಕೊಟ್ಕೋಬೋದು. ಬ್ಯಾಂಕ್ ಟ್ರಾನ್ಸ್ಫರ್ ಬೇಕಾ, ಚೆಕ್ ಬೇಕಾ, ಯು ಪಿ ಐ ಪೇಮೆಂಟ್ ಬೇಕಾ, so that all depends on you. So trusted ವೆಬ್ಸೈಟಾ ಅಂದರೆ ಸೊ ನೀವು ನೋಡ್ತಿರ್ಬೋದು, it is very transparent, I S O certified and company running from twenty twenty ಅಂತ ಹೇಳಿದ್ದಾರೆ. ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಸರ್ಟಿಫೈಡ್ ಕಂಪನಿ ಅಂತ ಹೇಳ್ತಾ ಇದ್ದಾರೆ. And how much I can earn ಅಂದರೆ it all depends upon your potency, ನಿಮ್ಮ ಪೊಟೆನ್ಷಿಯಲ್ ಮೇಲೆ depend. Three thousand per day ಅಷ್ಟು ವರ್ಕ್ ಮಾಡುವಂಥ ಕೆಪಾಸಿಟಿ, ಅಷ್ಟು ಕೆಪ್ಯಾಬಿಲಿಟಿ ಈ ವೆಬ್ಸೈಟಿಗಿದೆ. So it all depends on you. So payment ಪ್ರೂಫ್ಸನ್ನು ನೀವು ನೋಡ್ಬೋದು. ಫಸ್ಟ್ ಸ್ನೇಹಾ ಪಾಟೀಲ್ ಅಂತ ಇದ್ದಾರೆ. ಸೊ ಥರ್ಡ್ ಮಾರ್ಚ್ ಅಂದರೆ ನಿನ್ನೆ. ಸೊ ನಿನ್ನೆ ಪೇ ಔಟ್ ಎಷ್ಟು ಜನಕ್ಕಾಗಿದೆಯೋ ಅದು ನೋಡ್ತಾ ಇರ್ಬೋದು. ಅವರು ಮಹಾರಾಷ್ಟ್ರ ಅವರು, ನೈನ್ ತೌಸಂಡ್ ಆ್ಯಂಡ್ ಚೇಂಜ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಸಾಗರ್ ಅಂತ, ರೋಶಿನಿ ಅಂತ, ಬೇರೆ ಬೇರೆ ಸ್ಟೇಟಿಂದ, ಕೇರಳ, ಮಧ್ಯಪ್ರದೇಶ್, ಬಿಹಾರ್, ಸೊ ತೆಲಂಗಾಣ, ಚಂಡೀಗರ್, ಅವ್ರದ್ದು ಬೇರೆ ಬೇರೆ ಮೋಡ್ ಆಫ್ ಪೇಮೆಂಟು. ಕೆಲವರಿಗೆ ಚೆಕ್ ಆಗಿದೆ, ಕೆಲವರಿಗೆ ಅಕೌಂಟ್ ಟ್ರಾನ್ಸ್ಫರ್ ಆಗಿದೆ, ಕೆಲವರಿಗೆ ಪೇ ಟಿ ಎಮ್ ಆಗಿದೆ, ಕೆಲವರಿಗೆ ಯು ಪಿ ಐ ಆಗಿದೆ. ಸೊ ಅವ್ರಿಗೆ ಯಾವ ಥರ ಮೋಡ್ ಎಂಟರ್ ಮಾಡಿದ್ದಾರೋ ಸೊ ಆ ಥರ ಅವರಿಗೆ ಪೇ ಔಟ್ ಆಗಿದೆ. ಸೊ ನೆಕ್ಸ್ಟ್ ಏನು, ನೀವು ಯಾವ ಥರ ಇದಕ್ಕೆ ಸೈನ್ ಅಪ್ ಮಾಡ್ಬೋದು ಅಂತಂದರೆ, ಇಲ್ಲಿ ಹೋಗಿ ನಿಮಗೆ ಯಾವ ಗೂಗಲ್ ಅಕೌಂಟನ್ನು ನೀವು ಯೂಸ್ ಮಾಡೋಕ್ಕೆ ಬಯಸ್ತೀರೋ, ಸೊ ಅದಕ್ಕೆ ಹೋಗಿ ನೀವು ಟ್ಯಾಪ್ ಮಾಡಿದರೆ ನಿಮಗೆ ಈ ಥರ ಒಂದು ಪೋರ್ಟ್ಫೋಲಿಯೋ ಓಪನ್ ಆಗುತ್ತೆ, ಫಾರ್ಮ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಫಾರ್ಮ್ ಫಿಲ್ ಮಾಡಬೇಕು. So full name, email I D, mobile number, gender ಫೀಮೇಲಾ ಮೇಲಾ ಅಂತ ಜೆಂಡರ್ ಟೈ ಇದನ್ನು ಮಾಡಿ. ಆ್ಯಂಡ್ ನೆಕ್ಸ್ಟ್ ನಿಮ್ಮ ಏಜ್ ಹಾಕಬೇಕು. ನೆಕ್ಸ್ಟ್ ಆಕ್ಯುಪೇಷನ್, ನೀವು ಅಕೌಂಟೆಂಟ್ ಇದ್ದೀರೋ, agriculture, consultant, engineer, freelancer, house wife, human resource H H R ಕೆಲಸ ಮಾಡ್ತಾ ಇದ್ದೀರೋ, ನಿಮ್ಮ ಆಕ್ಯುಪೇಷನ್ ಏನಿದೆ ಅದನ್ನು ಹಾಕಬೇಕು. ಆ್ಯಂಡ್ ವರ್ಕ್ ಟೈಪ್ ಬಂದುಬಿಟ್ಟು typing ad, ads posting, S M S sending work, content writing, data entry job, freelancer job, survey job. So ಈ ಥರ ನಿಮಗೆ ವರ್ಕ್ ಟೈಪ್ಸ್ ಸಿಗ್ತವೆ. ಸೊ ನೋಡಿ, ನಿಮ್ಗೆ ಯಾವುದು ಬೇಕು ಸೆಲೆಕ್ಟ್ ಮಾಡಿ. ನೀವು ಸಿಕ್ಸ್ಟೀನ್ ಪ್ಲಸ್ ಏಜ್ ಓಕೆ ಅಂತ ಕೊಟ್ಟು ನೀವು ಫಾರ್ಮ್ ಸಬ್ಮಿಟ್ ಮಾಡಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಅಪ್ಲೈ ಮಾಡಬೇಕು. ನಿಮಗೆ each and everything, minor ಥಿಂಗಿಂದ ಹಿಡಿದು ಚಿಕ್ಕ ಚಿಕ್ಕ ಅಂಶದಿಂದ ಹಿಡಿದು ದೊಡ್ಡ ಅಂಶದವರೆಗೂ ಎಲ್ಲನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಹೋಗಿ ಅಪ್ಲೈ ಮಾಡಿ. ನೀವು ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರಾ, ಯಾರ್ಯಾರಿಗೆ ಅವರಿಂದ ರೆಸ್ಪಾಂಡ್ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ನನ್ನ ಸಬ್ಸ್ಕ್ರೈಬರ್ಸನ್ನು ಜಾಸ್ತಿ ಮಾಡಿಕೊಡಿ. ಸೊ ನಿಮಗೆ ಯಾವ ಥರದ ವೀಡಿಯೋಸ್ ಬೇಕು ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮಗೆ ಇನ್ನೂ ಜಾಸ್ತಿ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸನ್ನು ನಾನು ಕೊಡ್ತೀನಿ. ಸೊ ಹೀಗೆ ನನ್ನ ಸಪೋರ್ಟ್ ಮಾಡ್ತೀರಿ. Thank you so much. Thank you.